ಆಗ್ಬೋದು, ಒಂದು ಏನು ನೀವು ನೋಡಿದ್ವಿ ಅದೊಂದು ಬಾಡಿ ಲ್ಯಾಂಗ್ವೇಜ್ ಅಥವಾ ಲುಕ್ಕು ಪ್ರತಿಯೊಂದು ಅಥವಾ ಕ್ಯಾರೆಕ್ಟ್ರು, ಸೊ ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಶೇಡು. ಸೊ ಸುಮಾರು ಒಂದು ಫ್ಯಾಮಿಲಿ ಹುಡುಗ, ಒಂದು ಒಳ್ಳೆ ಹುಡುಗ, ಸೊ ಇದೇ ಥರದ್ದು ಜಾಸ್ತಿ ಮಾಡ್ತಾಯಿದ್ದೆ. ಸೊ ಒಂದೇ ಸತಿ ಕರ್ಕೊಂಬಂದು ನಾ BRAT ಮಾಡಿಬಿಟ್ರು ಸರ್. ಅಂದರೆ ಕಂಪ್ಲೀಟ್ ನಾನಲ್ಲ, ಸೊ ಆ ಥರದೊಂದು ಪಾತ್ರ. ಆ್ಯಂಡ್ ತುಂಬ ಅದ್ಭುತವಾಗಿ ಬಂದಿದೆ. ಆಲ್ಮೋಸ್ಟ್ ಒಂದು 80-90% ಶೂಟಿಂಗ್ ಆಗೋಗಿದೆ, 90% ಮೇಲೆ ಆಗೋಗಿದೆ ಶೂಟಿಂಗ್. ಸೊ ತುಂಬ ಅದ್ಭುತವಾಗಿ ಬಂದಿದೆ. ನನಗೆ ತುಂಬ ಒಂದು ಎಕ್ಸೈಟ್ಮೆಂಟ್ ಈ ಸಿನಿಮಾದಲ್ಲಿದೆ ಡೆಫಿನೆಟ್ಲಿ. ಯಾಕಂದರೆ ಕೌಸಲ್ಯ ಸಿನಿಮಾದ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಡೆಫಿನೆಟ್ಲಿ ಇದೊಂದು ತುಂಬ ವರ್ಷಗಳ ತನಕ ಉಳ್ಕೊಳ್ಳೋಂಥ ಒಂದು ಚಿತ್ರ ಅಂತ. ಸೊ ಅದೇ ರೀತಿ BRAT ತುಂಬ ವಿಭಿನ್ನವಾದ ಪ್ಲಸ್ ತುಂಬ ಇವತ್ತಿನ ಜನ್ರೇಷನ್ಗೆ, ಇವತ್ತಿನ ಯೂತ್ಸ್ಗೆ ಅಟ್ರ್ಯಾಕ್ಟ್ ಆಗುವಂಥ ಒಂದು ಸಬ್ಜೆಕ್ಟ್ ಇದು. ನಿಮಗೆ ಆ್ಯಕ್ಚುಲಿ ಸೂಕ್ಷ್ಮವಾಗಿ ಪೋಸ್ಟರು ಅಥವಾ ನೀವು ಸಾಂಗು ಸೂಕ್ಷ್ಮವಾಗಿ ನೋಡಿದ್ರೆ ಆ್ಯಕ್ಚುಲಿ ಕತೆ ಅದರಲ್ಲಿದೆ. ಸೊ ಅದನ್ನು ಅಬ್ಸರ್ವ್ ಮಾಡ್ಬೋದು. ಅಲ್ಲಿ ಏನೇನು ನಮ್ಮ ಸಿನಿಮಾದಲ್ಲಿ ಹೇಳಕ್ಕೆ ಹೊರಟಿದ್ದೀವಿ ಎಲ್ಲ ಅಂಶಗಳು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಕತೆ ಎಷ್ಟು ಹೇಳ್ಬೋದು ಏನೋ ಅಂತ, ಶಶಾಂಕ್ ಸರ್ ಅಲ್ಲಿ ಹೇಳಿ ಏನೇನು ರಿವೀಲ್ ಮಾಡ್ತಾರಂತ. ಆ್ಯಂಡ್ ಮಂಜು ಸರ್ ಬಗ್ಗೆ ಹೇಳಲೇಬೇಕು. ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಈ ಸಿನಿಮಾಗೆ ನಿಮಗೆ ಪ್ರತಿಯೊಂದು ಫ್ರೇಮಲ್ಲೂ ಆ ರಿಚ್ನೆಸ್ ಆಗ್ಬೋದು, ಕಾಸ್ಟ್ಯೂಮ್ಗಳಾಗ್ಬೋದು, ಎಲ್ಲೂ ಕಾಂಪ್ರಮೈಸ್ ಆಗದೆ ತುಂಬ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. I think costumes ಈ ಫಿಲಮ್ಗೆ ನಾನು ಹಾಕಿರೋಷ್ಟು ಇನ್ನು ಯಾವ ಸಿನಿಮಾಗೂ ಹಾಕಿಲ್ಲ. I think ಇಷ್ಟು ವರ್ಷ ನಾನು ಏನು ಹಾಕಿದ್ದೆ ಎಲ್ಲ ಸೇರಿಸಿ ಒಂದೇ ಸಿನಿಮಾದಲ್ಲಿ ಹಾಕಿದ್ದಾರೆ. ತುಂಬ ಅಂದರೆ ಒಂದು ಅಪ್ಡೇಟೆಡ್ ಕಾಸ್ಟ್ಯೂಮು. ನಿಮಗೆ ಒಂದು ಎರಡು ಮೂರು ಏನು ಹೇಳ್ತಾರೆ, ಒಂದು ಲೇಯರ್ಸ್ ಬರ್ತಾ ಹೋಗುತ್ತೆ ನಿಮಗೆ. ಒಂದು ಮಿಡಲ್ ಕ್ಲಾಸು, ಒಂದು ಹೈ ಕ್ಲಾಸು, ಆ ಥರದ್ದೊಂದಷ್ಟು ವೇರಿಯೇಷನ್ಸ್ ಬರ್ತಾ ಹೋಗುತ್ತೆ ಸಿನಿಮಾದಲ್ಲಿ. ಸೊ ಒಂದೊಂದಕ್ಕೂ ವಿಭಿನ್ನವಾದ ಒಂದು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ನಿಮಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಗೊತ್ತಾಗುತ್ತೆ, ಅಂದರೆ ನನ್ನ ಬೇರೆ ರೀತಿನೇ ತೋರಿಸಿದ್ದಾರೆ. ತುಂಬ ಎಕ್ಸೈಟ್ ಆಗಿದ್ದೀನಿ ಈ ಚಿತ್ರಕ್ಕೆ ಡೆಫಿನೆಟ್ಲಿ. ಆ್ಯಂಡ್ ಮನೀಷಾ ಅವರು ಮೊದಲನೇ ಸಿನಿಮಾ ಕನ್ನಡದಲ್ಲಿ, ಸೊ ಈಗ ಮುಂಚೆ ತೆಲುಗಲ್ಲಿ ಮಾಡಿದ್ದಾರೆ. ಸೊ ಅವ್ರಿಗೆ ಈ ಫಿಲ್ಮ್ ಮುಖಾಂತರ ಒಂದು ಒಳ್ಳೆಯ ನಟಿ ಡೆಫಿನೆಟ್ಲಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. Welcome Manisha. And ಸಾಕಷ್ಟು ತಾರಾಗಣ ಇದೆ, ಆ್ಯಂಡ್ ಸ್ಟಾರ್ ಕಾಸ್ಟ್ಗಳು. ಈಗ ನಮ್ಮ ಡ್ರ್ಯಾಗನ್ ಮಂಜು ಅವರಿದ್ದಾರೆ, ನನ್ನ ಫೇವ್ರೆಟ್ ವಿಲನ್ ರಮೇಶ್ ಸರ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ತುಂಬ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಬರ್ತಾ ಇರ್ತಾರೆ. I think ಒಂದು ಕೂತ್ಕೊಂಡು ನೋಡೋರಿಗೆ ಒಂದು ಹಬ್ಬ ಅಂತೂ ಡೆಫಿನೆಟ್ಲಿ ಇರುತ್ತೆ ಥಿಯೇಟ್ರಲ್ಲಿ.
ಖಂಡಿತ ಒಳ್ಳೆ ಹುಡುಗನ BRAT ಆಗಿ ಸ್ಕ್ರೀನ್ ಮೇಲೆ ನೋಡೋದು ನಮಗೂ ಕೂಡ ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ರಾಮನಿಂದ ಬ್ರ್ಯಾಟ್ವರೆಗೂ ಕರ್ಕೊಂಬಂದರು ಶಶಾಂಕ್ ಸರ್. ಸೊ ಅಫ್ಕೋರ್ಸ್ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತಾ ಕೃಷ್ಣ ಸರ್?
ಅಲ್ಲ, ಡೆಫಿನೆಟ್ಲಿ ನನ್ನ ಕೆರಿಯರಲ್ಲಿ ಫಸ್ಟ್ ಟೈಮ್ ನಾನು ವರ್ಕ್ಶಾಪ್ ಮಾಡಿದ್ದು. ವರ್ಕ್ಶಾಪ್ ಎಲ್ಲ ಮಾಡಿ ಈ ಕ್ಯಾರೆಕ್ಟ್ರಿಗೆ ಒಂದಷ್ಟು ದಿನ ರಿಹರ್ಸಲ್ ಥರ ಎಲ್ಲ ಮಾಡಿ ನಾವು ಆಮೇಲೆ ನಾವು ಶೂಟ್ ಹೋಗಿದ್ದು. ಸೊ ಅದೊಂದು ಅಂದರೆ ನಿಮಗೆ ಕ್ಯಾರೆಕ್ಟರ್ ಕಂಪ್ಲೀಟ್ಲಿ ಬೇರೆ ಥರ ಇದ್ದಿದ್ದರಿಂದ, ಆಮೇಲೆ ಡೈಲಾಗ್ಸು ಅಯ್ಯೋ ಎಷ್ಟಿದೆ ಅಂದರೆ ನಂದು ಡಬ್ಬಿಂಗ್ ಮಾಡೋಕ್ಕೆ ಮೋಸ್ಟ್ಲಿ ಒಂದು ತಿಂಗಳು ಬೇಕಾಗುತ್ತೆ ಅಷ್ಟು ಡೈಲಾಗ್ಸು ಆ ಕ್ಯಾರೆಕ್ಟರ್ಗೆ. ಸೊ ತುಂಬ ಮಾತಾಡೋಂಥ ಒಂದು ಪಾತ್ರ.
ಆ್ಯಂಡ್ ರಾಹುಲ್ ಡಿಟೋ ಅವ್ರಿಗೆ ಅದ್ಭುತವಾಗಿ ಹಾಡಿದ್ದಾರೆ ಇದನ್ನು. I think thank you so much. And Arjun Janya sir definitely Shashank sir ಮತ್ತು ಅವ್ರ ಕಾಂಬಿನೇಷನಲ್ಲಿ ಶಶಾಂಕ್ ಸರ್ದ ನನಗನ್ಸಂಗೆ ಯಾವ ಫಿಲಮಲ್ಲೂ ಸಾಂಗ್ಸ್ಗಳು ಆ್ಯಾವ್ರೇಜು ಆಗಿಲ್ಲ, ಮಿನಿಮಮ್ಮೇ ಹಿಟ್ ಅವ್ರದ್ದು. ಅಲ್ಲಿ ಹಿಟ್ಟಿಂದ ಸೂಪರ್ ಹಿಟ್ಟು ಬ್ಲಾಕ್ ಬಸ್ಟರ್ ತನಕ ಹೋಗುತ್ತೆ ಸಾಂಗ್ಗಳು. ಸೊ ಇದು ಡೆಫಿನೆಟ್ಲಿ ಅದ್ಭುತವಾದ ಸಾಂಗ್ಗಳಿದೆ ಇದರಲ್ಲಿ. ಇದು ಒಂದು ಬ್ಲಾಕ್ ಬಸ್ಟರ್ ಆಲ್ಬಮ್ ಡೆಫಿನೆಟ್ಲಿ ಆಗುತ್ತೆ.
Thank you, thank you so much once again, Darling Krishna sir. Brat ಆದಷ್ಟು ಬೇಗ ತೆರೆ ಮೇಲೆ ಬರಲಿ ಅನ್ನೋದು ನಮ್ಮ ಆಸೆ. ಆ್ಯಂಡ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬರ್ತಾ ಇದೆ. All the best for that.
And thank you Anand audio ಕಂಪನಿಯವರಿಗೆ for ಈ ಸಿನಿಮಾ ಮುಖಾಂತರ ಒಂದು ಅಸೋಸಿಯೇಷನ್ಗೆ. Thank you so much sir.
Thank you sir, thank you so much once.